ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ರಸ್ತೆಗಳ ಅಭಿವೃದ್ಧಿಗೆ ಸುಮಾರು ನೂರು ಕೋಟಿಯ ರೂಪಾಯಿಯನ್ನ ನಾವು ತಂದಿದ್ದೀವಿ. ನೂರು ಕೋಟಿಗೂ ಹೆಚ್ಚು ಅನುದಾನವನ್ನ ಇವತ್ತು ನಾವು ತಂದಿದ್ದೇವೆ. ಮಾಡಬೇಕು. ಇವತ್ತು ಒಂದು ವಾರ ಇರ್ತದೆ, ಏಳು ದಿವಸ ಇರ್ತದೆ. ನಾವು ಕೂಡ ಜನಪ್ರತಿನಿಧಿಗಳಾಗ್ಬೋದು, ಅಧಿಕಾರಿಗಳಾಗ್ಬೋದು, ಎಲ್ಲ ಕೂಡ ನಾವೆಲ್ಲ ಕೂಡ ಮನುಷ್ಯರೇ. ಇವತ್ತು ಒಂದು ವಾರದ ಏಳು ದಿವಸದಲ್ಲಿ ಶಾಸಕರು ಕನಿಷ್ಠ ಮೂರರಿಂದ ನಾಲ್ಕು ದಿವಸ ಕ್ಷೇತ್ರದಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿರಂತರವಾಗಿ ಜನರ ಮಧ್ಯೆ ಇರ್ತಾರೆ. ಇನ್ನು ಒಂದು ದಿವಸ ಬೆಂಗಳೂರಿನಲ್ಲಿ ಕಮಿಟಿ ಮೀಟಿಂಗ್ ಇರ್ತದೆ, ಕಡ್ಡಾಯವಾಗಿ ನಾವು ಹೋಗ್ಲೇಬೇಕು. ಹಂಗಾಗಿ ಒಂದ್ ದಿವಸ ಅದಕ್ಕೆ ಕೊಡ್ತಾರೆ. ಐದ್ ದಿವಸ ಆಯ್ತು, ಇನ್ನು ಉಳಿಕೆ ಎರಡು ದಿವಸ ಇರ್ತದೆ. ಆ ಎರಡು ದಿವಸ ಕೂಡ ಅವರ ಸ್ವಂತ ಕೆಲಸಕ್ಕಾಗ್ಲಿ ಸ್ವಂತ ಕುಟುಂಬದ ಕೆಲಸಕ್ಕಾಗ್ಲಿ ವಿನಿಯೋಗ ಮಾಡದೆ ಅವತ್ತು ಕೂಡ ಬಂದು ಜನರ ಮಧ್ಯೆ ಇದ್ದು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟು ಕೆಲಸ ಆಗಿದೆ ಅಂತ ಹೇಳ್ಬೇಕಾದ್ರೆ, ಒಂದ್ ಕಡೆ ಸರ್ಕಾರದ ಗ್ಯಾರಂಟಿ ಯೋಜನೆಗಳು, ಐದು ಗ್ಯಾರಂಟಿ ಯೋಜನೆಗಳು ಕೇವಲ ಆರು ತಿಂಗಳಲ್ಲಿ, ಏನು ಸರ್ಕಾರ ಅಸ್ತಿತ್ವಕ್ಕೆ ಬಂದ ಆರು ತಿಂಗಳಲ್ಲಿ ಯಾವುದೇ ಒಬ್ಬ ಸರಿ ಸರಿ ಯಾವುದೇ ಒಬ್ಬ ಮಧ್ಯವರ್ತಿಗೆ ಅವಕಾಶ ಇಲ್ದಂಗೆ, ಬ್ರೋಕರ್ಗಳಿಗೆ ಅವಕಾಶ ಇಲ್ದಂಗೆ ನೇರವಾಗಿ ಐದು ಗ್ಯಾರಂಟಿ ಯೋಜನೆಗಳನ್ನ ಫಲಾನುಭವಿಗಳಿಗೆ ತಲುಪಿಸ್ತಕ್ಕಂಥದ್ದನ್ನ ಇವತ್ತು ಒಂದು ಪ್ರಾಮಾಣಿಕವಾಗಿ ಮಾನ್ಯ ಸಿದ್ದರಾಮಣ್ಣವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ಜಾರಿಗೆ ತಂದಿದ್ರ ಜೊತೆಗೆ ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ರಸ್ತೆಗಳ ಅಭಿವೃದ್ಧಿಗೆ ಸುಮಾರು ನೂರು ಕೋಟಿಯ ರೂಪಾಯಿಯನ್ನ ನಾವು ತಂದಿದ್ದೀವಿ. ಐದು ಕೋಟಿ, ಪಿ ಡಬ್ಲ್ಯೂ ಇಲಾಖೆಯಿಂದ ಸುಮಾರು ಐವತ್ತು ಕೋಟಿ, ಮತ್ತೆ ಪಿ ಡಬ್ಲ್ಯೂ ಇಲಾಖೆಯ ಅಡಿಯಲ್ಲೇ ಬರ್ತಕ್ಕಂಥ ಎಸ್ ಎಸ್ ಡಿ ಪಿ ಅಂತೇಳಿ ಇಪ್ಪತ್ತು ಕೋಟಿ, ಇನ್ನೊಂದು ಸೆಂಟ್ರಲ್ ರೋಡ್ ಫಂಡ್ ಇಂದ ಐದು ಕೋಟಿ, ನೂರು ಕೋಟಿಗೂ ಹೆಚ್ಚು ಅನುದಾನವನ್ನ ಇವತ್ತು ನಾವು ತಂದಿದ್ದೇವೆ. ಇದರ ಜೊತೆಗೆ ಕೋಲಾರ ನಗರ ಪ್ರದೇಶದಲ್ಲಿ ಇವತ್ತು ಇಪ್ಪತ್ತೆಂಟು ಕೋಟಿ ರೂಪಾಯಿಯನ್ನ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಬೈರತಿ ಸುರೇಶ್ ಅವರು ಅವರ ಒಂದು ಡಿಸ್ಕ್ರಿಷನಿಯಲ್ಲಿ ಏನು ಮಳೆ ನೀರು ಹೋಗ್ತಕ್ಕಂಥ ಡ್ರೈನೇಜಸ್, ಸ್ಟಾರ್ಮ್ ವಾಟರ್ ಡ್ರೈನ್ಸು ಮತ್ತು ಪಾರ್ಕ್ಗಳ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ ಇಪ್ಪತ್ತೆಂಟು ಕೋಟಿ. ಇದ್ರ ಜೊತೆಗೆ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಒಂದು ರೆಕಮೆಂಡೇಶನ್ ಮೇಲೆ ನಮ್ಮ ಸಿವೇಜ್ ಇದನ್ನ ಏನ್ ಸಿಸ್ಟಮ್ ಇದೆ ಅದನ್ನ ಅಪ್ಗ್ರೇಡ್ ಮಾಡಬೇಕು ಅಂತೇಳಿ ಸುಮಾರು ಅರವತ್ತು ಕೋಟಿ ಇವತ್ತು ಮಂಜೂರಾಗಿದೆ. ಅದಕ್ಕೂ ಕೂಡ ಇವತ್ತು ಯೋಜನೆಯನ್ನ ರೂಪಿಸ್ತಾ ಇದ್ದಾರೆ. ಇಪ್ಪತ್ತೆಂಟು ಮತ್ತು ಅರವತ್ತು ಎಂಬತ್ತೆಂಟು ಕೋಟಿ ಆಯಿತು. ಇದರ ಜೊತೆಗೆ ನಗರಸಭೆ ವತಿಯಿಂದ ನಗರಸಭೆಯ ಒಂದು ಉತ್ತಮವಾದಂತಹ ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ಏಳು ಕೋಟಿ ರೂಪಾಯಲ್ಲಿ ಒಂದು ಯೋಜನೆಯನ್ನು ರೂಪಿಸಿ ಒಂದು ಪ್ಲಾನ್ ಎಲ್ಲ ಎಸ್ಟಿಮೇಟ್ ಎಲ್ಲ ಮಾಡಿದ್ರು.
ಶಾಸಕರು ಮತ್ತು ನಾವು ನೋಡಿ ಅದನ್ನು ಒಪ್ಪಲಿಲ್ಲ. ಯಾವುದೋ ಒಂದು ದೊಡ್ಡ ಯಾವುದೋ ಒಂದು ಇಲಾಖೆಯ ಹಾಸ್ಟೆಲ್ ರೀತಿ ಇದೆ. ಇವತ್ತು ನಾವೆಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದ್ದೀವಿ. ನಾವು ಇನ್ನೂ ಕೂಡ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಮುಂದಕ್ಕೆ ಆಲೋಚನೆಯನ್ನ ಮಾಡಬೇಕು. ಕೋಲಾರ ಇವತ್ತು ಕೈಗಾರಿಕೆಗಳ ಬಂದ ಮೇಲೆ ವಿಶೇಷವಾಗಿ ಬೃಹದಾಕಾರವಾಗಿ ಬೆಳೀತಾ ಇದೆ. ಭವಿಷ್ಯದ ದಿನದಲ್ಲಿ ಇದು ನಗರಸಭೆ ಇರ್ತಕ್ಕಂಥದ್ದು ನಗರ ಪಾಲಿಕೆ ಆಗ್ತಕ್ಕಂಥ ಅವಕಾಶಗಳಿದ್ದಾವೆ. ಅದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಮುಂದಾಲೋಚನೆ ಇಟ್ಕೊಂಡು ಒಂದು ಉತ್ತಮವಾದಂತಹ ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ಮಾನ್ಯ ಉಸ್ತುವಾರಿ ಸಚಿವರ ಇಲಾಖೆ ಕೂಡ ಅದಾಗಿರೋದ್ರಿಂದ ಅವರನ್ನು ಕೇಳಿದಾಗ ಸುಮಾರು ಹದಿಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಗರಸಭೆಯ ಒಂದು ಸುಸಜ್ಜಿತ ಸುಂದರವಾದಂತಹ ಕಟ್ಟಡವನ್ನ ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದರ ಜೊತೆಗೆ ಡಲ್ಟ್ ಯೋಜನೆ ಅಂತೇಳಿ ಅದು ಕೂಡ ನಗರಾಭಿವೃದ್ಧಿಯ ಇಲಾಖೆಯ ಅಡಿಯಲ್ಲೇ ಬರ್ತದೆ. ಬಹಳ ಜನಕ್ಕೆ ಇದ್ರ ಮಾಹಿತಿನೇ ಇರಲಿಲ್ಲ. ನಮ್ಮ ಶಾಸಕರೇ ಅವರ ಸ್ನೇಹಿತರು ಹೇಳಿದ್ರು ಅಂತೇಳಿ ಅದನ್ನ ನಮ್ಮ ಶಾಸಕರು ಮತ್ತು ನಮ್ಮ ಪಕ್ಕದ ಜಿಲ್ಲೆಯ ಉಸ್ತುವಾರಿ ಸಚಿವರು ನಮ್ಮೆಲ್ಲ ನಾಯಕರಾದ ಸುಧಾಕರ್ ಅವರು ಸೇರಿ ಸುರೇಶ್ ಅವರ ಗಮನಕ್ಕೆ ತಂದಿದ್ರಿಂದ ಸುರೇಶ್ ಅವರು ಕೂಡ ಅದರಲ್ಲಿ ಗಮನ ಹರಿಸಿ ಇವತ್ತು ಇದನ್ನ ನೀವೇ ನನ್ನ ಗಮನಕ್ಕೆ ತಂದಿದ್ದು ನನಗೂ ಕೂಡ ಗೊತ್ತಿರ್ಲಿಲ್ಲ, ಅದಕ್ಕಾಗಿ ನಿಮ್ಗೆ ಹೆಚ್ಚು ಅನುದಾನ ಕೊಡ್ತೀವಿ ಅಂತೇಳಿ ಇವತ್ತು ಈ ಹಳೆ ಬಸ್ ಸ್ಟ್ಯಾಂಡ್ ರಿನೋವೇಷನ್ಗೆ ಸುಮಾರು ಒಂದು ಹತ್ತರಿಂದ ಹದಿನೈದು ಕೋಟಿ ವೆಚ್ಚವನ್ನ ಇವತ್ತು ಹಣವನ್ನ ಮಂಜೂರು ಮಾಡಿದ್ದಾರೆ. ಹಳೆ ಬಸ್ ಸ್ಟ್ಯಾಂಡ್ ಅನ್ನ ಒಂದು ಆಧುನಿಕ ರೀತಿಯಲ್ಲಿ ಒಂದು ರಿನೋವೇಷನ್ ಮಾಡಿ ಅಲ್ಲಿರ್ತಕ್ಕಂಥ ಇಂದಿರಾ ಕ್ಯಾಂಟೀನ್ ಅನ್ನ ಇನ್ನೂ ಕೂಡ ಈ ಕಡೆಗೆ ಸರಿಸಿ ಅಲ್ಲಿರ್ತಕ್ಕಂಥ ಒಂದು ಸುಲಭ ಶೌಚಾಲಯದಿಂದ ಪೂರ್ತಿ ರೋಡ್ ವರ್ಗೂ ಕೂಡ ತೆಗೆದುಕೊಂಡು ಬಸ್ ಸ್ಟ್ಯಾಂಡ್ ಮತ್ತು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಮಾಡ್ತಕ್ಕಂಥ ಯೋಜನೆಯನ್ನು ಕೂಡ ಇವತ್ತು ರೂಪಿಸಿದೀವಿ. ಇವತ್ತು ಇಂದಿರಾ ಕ್ಯಾಂಟೀನ್ಗಳು ಒಂದೇ ಇತ್ತು. ಇವತ್ತು ನಿಜವಾಗ್ಲೂ ಕೂಡ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೀನಿ, ಇವತ್ತು ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಒಳ್ಳೆಯ ಶಾಸಕರು ನಮಗೆ ಸಿಕ್ಕಿದ್ದಾರೆ. ನಾವೆಲ್ಲ ಕೂಡ ಕಳೆದ ಮೂವತ್ಮೂರು ವರ್ಷಗಳಿಂದ ಸಾರ್ವಜನಿಕ ಜೀವನದಲ್ಲಿ ಏನು ವಿದ್ಯಾರ್ಥಿ ಆಗಿದ್ದಾಗಿಂದ ಸಕ್ರಿಯವಾಗಿದ್ದು ನೋಡ್ಕೊಂಡು ಬಂದಿದ್ದೀವಿ ಬಹಳ ಜನ ಶಾಸಕರುಗಳನ್ನೆಲ್ಲ ಕೂಡ. ಒಬ್ಬ ನೇರವಾಗಿ ಮಾತನಾಡ್ತಕ್ಕಂಥ ಶಾಸಕರು, ನಿಷ್ಠೂರವಾಗಿ ಮಾತನಾಡ್ತಕ್ಕಂಥ ಶಾಸಕರು, ಭ್ರಷ್ಟಾಚಾರವನ್ನ ಒಂದು ಕ್ಯಾನ್ಸರ್ ಅಂತ ಪಿಡುಗು ಇದನ್ನ ಹೋಗಲಾಡಿಸಲೇಬೇಕು ಅಂತೇಳಿ ಪಣ ತೊಟ್ಟಿರ್ತಕ್ಕಂಥ ಶಾಸಕರು ಇವತ್ತು ನಮ್ಮ ಕೋಲಾರದ ವಿಧಾನಸಭಾ ಶಾಸಕರು. ಅವ್ರು ಮಾತ್ರ ತೀರ್ಮಾನವನ್ನು ತೆಗೆದುಕೊಂಡು ಅವ್ರು ಮಾತ್ರ ಭ್ರಷ್ಟಾಚಾರ ಮುಕ್ತ ಆಡಳಿತ ಕೊಡ್ಬೇಕು ಅಂತೇಳಿ ಅವ್ರು ಮಾತ್ರ ಅಭಿವೃದ್ಧಿಯ ಕಡೆಗೆ ಚಿಂತನೆ ಮಾಡಿದ್ರೆ ಆಗೋದಿಲ್ಲ. ಅದಕ್ಕೆ ಸ್ಪಂದಿಸಬೇಕಾದಂಥವ್ರು ಅಧಿಕಾರಿ ವರ್ಗದವರು. ನೀವು ಸ್ಪಂದಿಸಿದಾಗ ಮಾತ್ರ ಏನು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಎರಡೂ ಒಂದು ಹಳಿಯಲ್ಲಿ ಹೋದಾಗ ಮಾತ್ರ ಅದು ಸುಗಮವಾಗಿ ಸಾಗೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲ ಕೂಡ ಉತ್ತಮವಾದಂತ ಕೆಲಸ ಮಾಡಬೇಕು. ಅವರ ಸಹಕಾರ ನಿಮ್ಗೆ ಯಾವತ್ತೂ ಕೂಡ ಇರ್ತದೆ.
ಬೇರೆಯ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಯಾವ ರೀತಿ ಬಹಳಷ್ಟು ತೊಂದರೆಗಳಿದ್ವು ಅಥವಾ ವೈಯಕ್ತಿಕವಾಗಿ ಯಾವ ರೀತಿ ನಿಮ್ಮನ್ನೆಲ್ಲ ಪೀಡಿಸ್ತಿದ್ರು, ಆ ಯಾವುದು ಕೂಡ ಈ ಶಾಸಕರ ಒಂದು ಅವಧಿಯಲ್ಲಿ ಇರೋದಿಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಿಮ್ಗೆಲ್ಲ ಕೂಡ ಅದರ ಅನುಭವ ಕೂಡ ಆಗಿರ್ತದೆ. ಕಳೆದ ಒಂದು ವರ್ಷಗಳಿಂದ ವಿ ಎಗಳಿರ್ಬೋದು, ಪಿ ಡಿ ಒಗಳಿರ್ಬೋದು, ಬೇರೆ ಬೇರೆ ತಾಲೂಕು ಮಟ್ಟದ ಅಧಿಕಾರಿಗಳಿರ್ಬೋದು, ನಿಮ್ಮನ್ನು ಯಾವ ರೀತಿ ನಡ್ಸ್ಕೊಳ್ತಿದ್ರು, ಯಾವ ರೀತಿ ಮನೆ ಕರೆಸ್ಕೊಳ್ತಿದ್ರು, ಯಾವ ರೀತಿ ನಿಮ್ಗೆಲ್ಲ ಕೂಡ ಒತ್ತಡವನ್ನ ತರ್ತಿದ್ರು, ಏನು ಅಕ್ರಮವಾಗಿರ್ತಕ್ಕಂಥ ಕೆಲಸಗಳು ಮಾಡೋದಕ್ಕಿರ್ಬೋದು, ಮತ್ತು ಬೇರೆ ಬೇರೆ ರೀತಿಯಲ್ಲಿ ನಿಮ್ಗೆಲ್ಲ ಕೂಡ ಗೊತ್ತಿದೆ. ಈಗ ಅವರು ಇಷ್ಟೆಲ್ಲ ಉತ್ತಮವಾದಂತ ಕೆಲಸ ಮಾಡ್ಬೇಕು ಅಂತೇಳಿ ಆಲೋಚನೆಯನ್ನು ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ನೀವುಗಳು ಕೂಡ ಕೆಲಸ ಮಾಡದೆ ಹೋದ್ರೆ ಇವತ್ತು ಸರ್ಕಾರಕ್ಕಾಗ್ಲಿ, ಶಾಸಕರಿಗಾಗ್ಲಿ, ನಮಗಾಗ್ಲಿ ಯಾರಿಗೂ ಕೂಡ ಒಳ್ಳೆ ಹೆಸರು ಬರೋದಿಲ್ಲ.